ನೋಡಿ, ಇಲ್ಲಿ ಮುದ್ದೇಬಿಹಾಳ ಬಿಜಾಪುರ ಗಾಡಿ ಇದೆ. ವಯ ಬಂದ್ಬಿಟ್ಟು ಡವಳಗಿ, ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ಮನಗುಳಿ, K 28 F 2189 ಗಾಡಿ. ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ಗಾಡಿ. ಅಲ್ಲಿ ಬಂದಿರೋದು ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಗಾಡಿನೇ. ಅದನ್ನು ಮುದ್ದೇಬಿಹಾಳ ಡಿಪೋ ಗ್ರಾಮಾಂತರ ಸಾರಿಗೆ 2182 ಗಾಡಿ ನಂಬರ್. ಈ ಕಡೆ ಎಲ್ಲ ಇದು ಫ್ರಂಟಲ್ಲಿ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಅದು ಸೂಪರಾಗಿ ಮಾಡಿದ್ದಾನೆ ರಿಟರ್ನ್ ರೀಸೆಂಟ್ಲಿಯಾಗಿ. ಇದೆಲ್ಲ ಮುಂದೆಲ್ಲ ಬೈಕ್ ಪಾರ್ಕಿಂಗ್ ಇದು ಮಾಡಿರೋದು ನೋಡಿ. ಇದೆಲ್ಲ ಮುಂದೆ ಬಸ್ ಸ್ಟ್ಯಾಂಡ್ ಇದು. ಇದೆಲ್ಲ ಓಪೋ ಎಲ್ಲ ಮೊಬೈಲ್ ಸೆಂಟ್ರು ಅವೆಲ್ಲ ಅದ. ಫ್ರೆಂಡ್ಸ್, ಅಲ್ಲಿ ಒಂದು ಗಾಡಿ ಹೋಗ್ತದೆ, ನೀವು ಕಾಣಿಸ್ತಿದೆ ನೋಡಿ. ಅದು ಬಂದ್ಬಿಟ್ಟು ತಾಳಿಕೋಟೆ ಮಂಗಳೂರು ಗಾಡಿ, ಸ್ಲೀಪರ್ ಗಾಡಿ. ಜಸ್ಟ್ ಮಿಸ್ ಆಯಿತು, ವಿಡಿಯೋ ಮಾಡೋಕ್ಕಾಗಲ್ಲ ಅದು. ತಾಳಿಕೋಟೆ ಮಂಗಳೂರು ಗಾಡಿ. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅದು ನಮ್ಮ ಮುಂದೆ ಹೋಗ್ತದೆ ನೋಡಿ. ಅದು ಮುದ್ದೇಬಿಹಾಳ ಇಳಕಲ್ ಗಾಡಿ, ಹುನಗುಂದ ಡಿಪೋ ಗಾಡಿ, K 29 F 1406, via ಬಂದ್ಬಿಟ್ಟು ದನ್ನೂರು, ತಂಗಡಿಗಿ, ಹುನಗುಂದ, ಮುದ್ದೇಬಿಹಾಳ ಇಳಕಲ್. ಈ ಕಡೆ ಎಲ್ಲ ಬೆಂಗಳೂರು ಗಾಡಿ ಅವೆಲ್ಲ ನಿಂತಿದ್ದಾವೆ. ಸೊ ಬೆಂಗಳೂರು ಗಾಡಿ ಹೋಗಿರ್ಬೇಕು ಈಗ ಜಸ್ಟ್ ಹೊತ್ತು. ಇಲ್ಲಿ ಬರ್ತಾ ಇರೋದು ಒಂದು ಯಾವುದೋ ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ, K 28 F 1676 ಗಾಡಿ. ಅದು ಮುದ್ದೇಬಿಹಾಳ ಸೋಮನಾಳ್, ಮುದ್ದೇಬಿಹಾಳ ಸೋಮನಾಳ್ ಡಿಪೋ ಗಾಡಿ ಅದು ಗಾಡಿ ಗ್ರಾಮಾಂತರ ಸಾರಿಗೆ. ಇಲ್ಲಿ ಇದು ಇಲ್ಲಿ ಮುಂದೆ ಮುಂದೆ ನಿಂತಿರೋದು ಇದು ಗ್ರಾಮಾಂತರ ಸಾರಿಗೆ BS4 ಗಾಡಿ, K 28 F 2275, Muddebihal depot, Muddebihal Madura Muddebihal ಗಾಡಿ. ಇದು ಗಾಡಿ ವಯ ಇಲ್ಲ, ಯಾವುದಂತೇಳಿ ಗೊತ್ತಿಲ್ಲ. ಮುದ್ದೇಬಿಹಾಳ ಮಧುರ ಮುದ್ದೇಬಿಹಾಳ. ಅದ್ರ ಪಕ್ಕದ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಬೆಂಗಳೂರು ಗಾಡಿ. ಇದು ಮುದ್ದೇಬಿಹಾಳ K 28 F 2455, Muddebihal depot, Muddebihal Bengaluru, via Hungund, Ilkal, Kushtagi, Hosapete, Chitradurga, Bengaluru, Muddebihal depot, Muddebihal Bengaluru. ಅದ್ರ ಪಕ್ಕ ಇರೋದು ಮುದ್ದೇಬಿಹಾಳ ಹುನಗುಂದ ಗಾಡಿ, ವಯಾ ದನ್ನೂರು ತಂಗಡಿಗಿ, K 29 F 1428, Hungund depot ಗಾಡಿ. ಅದು ಇಲ್ಲೊಂದು BS4 ಗಾಡಿ ಇದೆ ನೋಡಿ, K 28 F 2331 ಗಾಡಿ. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಆಲೂರು ಮುದ್ದೇಬಿಹಾಳ, ವಯ ಬಂದ್ಬಿಟ್ಟು ಕವಡಿಮಟ್ಟಿ, ಹಿರೇಮುರಾಳು, ಕೆಸಾಪುರ್, 28 2331 ಗಾಡಿ ನಂಬರ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು K 28 F 1691, ಇದು ಗ್ರಾಮಾಂತರ ಸಾರಿಗೆ ಇಂಗಳೇಶ್ವರ ಮುದ್ದೇಬಿಹಾಳ, ಇಂಗಳೇಶ್ವರ ಮುದ್ದೇಬಿಹಾಳ, 28 K 28 F 1691 ಗಾಡಿ ನಂಬರು. ಅದ್ರ ಪಕ್ಕದಾಗ ಬಂದ್ಬಿಟ್ಟು 2182 ಬಂದ್ಬಿಟ್ಟು ಮುದ್ದೇಬಿಹಾಳ ಬಲ್ದಿನ್ನಿ ನಲತೋಡು, ವಯಾ ಹಿರೇಮುರಾಳ್, ಅನ್ಕುಂಟಿ, ಬಂಗಾರಗುಂಡಿ, ಕೆಸರಗ್ಗ, ಅಯ್ಯನಗುಂಡಿ, ನೋಡಿ, ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂತು ಇದು ಮುದ್ದೇಬಿಹಾಳ ನಾರಾಯಣಪುರ ಗಾಡಿ ಹೋಗ್ತಾ ಇರೋದು. K 28 F 2270 Muddebihal depot ಬರೋದು, ಮುದ್ದೇಬಿಹಾಳ ನಾರಾಯಣಪುರ ಗಾಡಿ. ಇಲ್ಲಿ ನಮ್ಮ ಮುಂದೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ಹಿರೇಕೆರೂರು ತಾಳಿಕೋಟೆ. ಇಲ್ಲಿ ನಿಮಗೆ ಒಂದು ವಾಯು ಗಾಡಿ ಕಾಣಿಸ್ತಾ ಇದೆ ನೋಡಿ, ಇದು ಹಿರೇಕೆರೂರು ತಾಳಿಕೋಟೆ. ನಮ್ಮ ಮುಂದೆ ಕಾಣಿಸ್ತಾ ಇರೋದು ಹಿರೇಕೆರೂರು ತಾಳಿಕೋಟೆ. ನೋಡಿ, ಅಲ್ಲಿ ಕಾಣಿಸ್ತದೆ ಹಿರೇಕೆರೂರು ತಾಳಿಕೋಟೆ, ಹಿರೇಕೆರೂರು ಹುಬ್ಬಳ್ಳಿ. ನೋಡಿ, ಇಲ್ಲಿ ಕಾಣಿಸ್ತದೆ ಹಿರೇಕೆರೂರು ಹುಬ್ಬಳ್ಳಿ ತಾಳಿಕೋಟೆ, ತಿಳುವಳ್ಳಿ, ಆನೆಗಳು, ಶಿಗ್ಗಾಂವ್, ಬಾಗಲಕೋಟೆ, ಮುದ್ದೇಬಿಹಾಳ ತಾಳಿಕೋಟೆ. K 27 F 847 Hirekere depot ಗಾಡಿ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಅದೇ ನಮ್ಮ ಮುಂದೆ ಕಾಣಿಸ್ತದಲ್ಲ, ಅದು ಬಂದ್ಬಿಟ್ಟು ವಾಸ್ಕೋ, ತಾಳಿಕೋಟೆ ವಾಸ್ಕೋ ಗಾಡಿ, ಪಣಜಿ ಗಾಡಿ, ಗೋವಾ ಗಾಡಿ ಹೋಗ್ತದೆ ನೋಡಿ. ಇದು ತಾಳಿಕೋಟೆ ವಾಸ್ಕೋ. ನೋಡಿ, ಇಲ್ಲಿ ಕಾಣಿಸಲ್ಲ ತಾಳಿಕೋಟೆ ವಾಸ್ಕೋ ವಯಾ ಮುದ್ದೇಬಿಹಾಳ, ಬಾಗಲಕೋಟೆ, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ಪೋಂಡಾ, ಮಣಗಾಂವ್, ವಾಸ್ಕೋ. K 28 F 2474 Bijapur ವಿಭಾಗ ತಾಳಿಕೋಟೆ ಕಟ್ಟೆ. ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ಈಗ ನಮ್ಗೆ ವಿಡಿಯೋ ಆಗಿರೋದು. ಇನ್ನು ಅಲ್ಲಿ ಲಾಸ್ಟಲ್ಲಿ ಕಾಣಿಸ್ತದಲ್ಲ, ಇಲ್ಲಿ ನಮ್ಮ ಪಕ್ಕದಲ್ಲೇ ಕಾಣಿಸ್ತದೆ ನೋಡಿ ಈ ಕಡೆ, ಇದೆಲ್ಲ ಡಿಪೋ. ಒಳಗಡೆ ಅಲವಿಲ್ಲ ಡಿಪೋ ಒಳಗೆ ಯಾರು ಒಳಗೆ, ಅಲ್ಲಿ ಸಿಬ್ಬಂದಿಗಳಿಗೆ ಮಾತ್ರ ಒಳಗಡೆ ಅಲವ್ ಇರೋದು. ನೋಡಿ, ಇದೆಲ್ಲ ಕಾಣಿಸ್ತಿರೋದು ಡಿಪೋ ಇದು. ಇಲ್ಲಿ ಒಳಗಡೆ ಮುದ್ದೇಬಿಹಾಳ ಡಿಪೋ. ಸುಮಾರು ಗಾಡಿಗಳು ನಿಂತಿದೆ ಒಳಗಡೆ. ಫ್ರೆಂಡ್ಸ್, ಇಲ್ಲಿರೋದು ನೋಡಿ, ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳು ನಿಂತಿವೆ. ಇವು ಎಲ್ಲ ನೈಟ್ ಆಟಿಂಗ್ ಗಾಡಿಗಳು, ಇಲ್ಲೇ ಆಟಿಂಗ್ ಆಗವು. ಇಲ್ಲಿ ಒಂದು K 31 F 1563 ಗಾಡಿ ಬಂದ್ಬಿಟ್ಟು ಭಟ್ಕಳ ಮುದ್ದೇಬಿಹಾಳ ಗಾಡಿ. ಅದ್ರ ಪಕ್ಕದಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ದಾಂಡೇಲಿ ಮುದ್ದೇಬಿಹಾಳ ಗಾಡಿ. ಆ ಕಡೆ ನಿಂತಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಮುದ್ದೇಬಿಹಾಳ ಗಾಡಿ. ಮೂರು ಗಾಡಿ, ಮೂರು ನೈಟ್ ಆಟಿಂಗ್ ಗಾಡಿ, ದಾವಣಗೆರೆ ಮುದ್ದೇಬಿಹಾಳ, ದಾಂಡೇಲಿ ಮುದ್ದೇಬಿಹಾಳ, ಇದು ಬಂದ್ಬಿಟ್ಟು ಭಟ್ಕಳ ಮುದ್ದೇಬಿಹಾಳ. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಬಸವನ ಬಾಗೇವಾಡಿ ಬೆಂಗಳೂರು. ವಯ ಬಂದ್ಬಿಟ್ಟು ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ.
ಬಂದು ವಿಚಾರ ಮಾಡೋಂಗಿಲ್ಲ.
ನೋಡಿ ಇದು
ಬೇಡ.
ಇಲ್ಲ ಮುದ್ದೇಬಿಹಾಳ ಬೆಂಗಳೂರು, ಅದು Basavana Bagewadi Bengaluru. Okay friends, bye. Friends, ಮುಂದೆ ಇರೋ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ನಾರಾಯಣಪುರ ಗಾಡಿ. ವಯ ಬಂದ್ಬಿಟ್ಟು ನಾಲತ್ವಾಡ ಮೊರಾಳ, K 28 F 2374 ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲೇ ಬಂದಿರೋ ಗಾಡಿ ಬಂದ್ಬಿಟ್ಟು ಈಗ ಹುನಗುಂದ ಡಿಪೋ ಗಾಡಿ, ಇಳಕಲ್ ಮುದ್ದೇಬಿಹಾಳ ಗಾಡಿ, ವಯಾ ಹುನಗುಂದ ದನ್ನೂರು ಡವಳಗಿ, K 29 F 1406. ಆಮೇಲೆ ಅಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಒಂದು ಗ್ರಾಮಾಂತರ ಸಾರಿಗೆ ಬರ್ತಾಯಿದೆ ಗಾಡಿ. ಅದು ಯಾವುದಂತ ಬೋರ್ಡ್ ಕಾಣ್ತಾ ಇಲ್ಲ. ಮುದ್ದೇಬಿಹಾಳ ಗುಡಿಯಾಳ ಗಾಡಿ ಈಗ ಬರ್ತಾಯಿದೆ. ಆಗಲೇ ಒಂದು ಗಾಡಿ ಹೆಚ್ಚು ಗಾಡಿ ಈಗ ಬರ್ತದೆ ನಾನು 2154 ಗಾಡಿ ನಂಬರ್. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗಾಡಿ ಇದೆ, K 28 F 2229 ಗಾಡಿ ನಂಬರು. ಯಾವ ಗಾಡಿ ಅಂತ ನೋಡುವ, ಮುಂದೆ ಹೋದರೆ ಗೊತ್ತಾಗುತ್ತೆ. ಮುದ್ದೇಬಿಹಾಳ ಇಳಕಲ್ ಗಾಡಿ, ಮುದ್ದೇಬಿಹಾಳ ಇಳಕಲ್, ಇಳಕಲ್ ಡಿಪೋ ಗಾಡಿ, K 28 F 29. ಇಲ್ಲೊಂದು ಗಾಡಿ ಮುಂದೆ ಬರ್ತಾಯಿದೆ, BSS ಗಾಡಿ ಬರ್ತಾಯಿದೆ. ಯಾವ ಗಾಡಿ ಅಂತ ಗೊತ್ತಿಲ್ಲ. ಸಂಡೂರು ತಾಳಿಕೋಟೆ ಸಂಡೂರು ಗಾಡಿ ಬರ್ತಾಯಿದೆ ಮುಂದೆ ನೋಡಿ. ಇದು ಮುದ್ದೇಬಿಹಾಳ ಇಳಕಲ್ ವಯಾ ತಂಗಡಿಗಿ ದನ್ನೂರು ಹುನಗುಂದ, K 28 F 2229 Muddebihal depot ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇಲ್ಲಿ ಈ ಒಂದು ಜಸ್ಟ್ ಗಾಡಿ ಬಂದಿದೆ ನೋಡಿ, ಸಂಡೂರು ಡಿಪೋ ಗಾಡಿ, ತಾಳಿಕೋಟೆ ಸಂಡೂರು ವಯ ಬಂದ್ಬಿಟ್ಟು ಮುದ್ದೇಬಿಹಾಳ ಇಳಕಲ್ ಕುಷ್ಟಗಿ ಹೊಸಪೇಟೆ ಸಂಡೂರು, ಸಂಡೂರು ಡಿಪೋ ಗಾಡಿ, K 33 F 543 Talikote Sandur, Sandur depot. ಒಂದು ಸಿಟಿ ಗಾಡಿ ಇದೆ ಇಲ್ಲ ಮುಂದೆ, ಮುದ್ದೇಬಿಹಾಳ ಬಸರಕೋಡು ಗಾಡಿ, 1900 ಗಾಡಿ ನಂಬರು, K 28 F 1900 Muddebihal depot city ಗಾಡಿ, ಮುದ್ದೇಬಿಹಾಳ ನಿಡಗುಂದಿ ಇಟಗಿ ಕೊಪ್ಪ ಸಿದ್ದಾಪುರ ಬಸರಕೋಡು ಗಾಡಿ, ಸಿಟಿ ಗಾಡಿ. ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ಬಂದು ನೋಡಿ, ಇದು ವಿಜಯಪುರ ಬಸವನಬಾಗೇವಾಡಿ ಮುದ್ದೇಬಿಹಾಳ ಗಾಡಿ, K 28 F 2082, Basavana Bagewadi depot, Bijapur ವಿಭಾಗ ಬಸವನಬಾಗೇವಾಡಿ ಡಿಪೋ. ವಯ ಬಂದ್ಬಿಟ್ಟು ಬಿಜಾಪುರ ಮನಗುಳಿ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ಡವಳಗಿ ಮುದ್ದೇಬಿಹಾಳ ಗಾಡಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ, KMS body build BS3 ಗಾಡಿ, K 28 F 2082 ಗಾಡಿ ನಂಬರ್, ಬಸವನ ಬಾಗೇವಾಡಿ ಡಿಪೋ. ಫ್ರೆಂಡ್ಸ್, ಈಗ ಜಸ್ಟ್ ಗಾಡಿ ಬಂದಿದೆ ನೋಡಿ, ಮುದ್ದೇಬಿಹಾಳ ಲಿಂಗಸೂರು ಗಾಡಿ, ವಯ ಬಂದ್ಬಿಟ್ಟು ನಾಲತ್ವಾಡ ನಾರಾಯಣಪುರ ಜಾವರ್ ಕ್ರಾಸ್ ಬಸವಸಾಗರ ಮುದ್ದೇಬಿಹಾಳ ಲಿಂಗಸೂರು, ಲಿಂಗಸೂರು ಡಿಪೋ ಗಾಡಿ, K 36 F 1148 ಗಾಡಿ, BS3 ಗಾಡಿ, ಲಿಂಗಸೂರು ಡಿಪೋ, ರಾಯಚೂರು ವಿಭಾಗ ಲಿಂಗಸೂರು ಡಿಪೋ, ಲಿಂಗಸೂರು ಮುದ್ದೇಬಿಹಾಳ ಗಾಡಿ.
ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಗದಗ ನೋಡಿ, ಗಜೇಂದ್ರಗಡ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಮುದ್ದೇಬಿಹಾಳ, ಹುನಗುಂದ, ಇಳಕಲ್, ಗಜೇಂದ್ರಗಡ, ನರೇಗಲ್, ಗದಗ, ಗಜೇಂದ್ರಗಡ ಡಿಪೋ. K 26 F 956 ಗಾಡಿ ನಂಬರ್. ಗದಗ ವಿಭಾಗ, ಗಜೇಂದ್ರಗಡ ಡಿಪೋ. ಜಸ್ಟ್ ಇವಾಗ ಬಂದಿದೆ ನೋಡಿ ಗಾಡಿ. ಇಲ್ಲಿ ಮುಂದೆ ಇರೋ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ. ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾರೆ. K 28 F 1970 ಗಾಡಿ ನಂಬರು. ಮುದ್ದೇಬಿಹಾಳ ಡಿಪೋ, BS3 ಗಾಡಿ. ಫ್ರೆಂಡ್ಸ್, ಮುಂದೆ ಬರ್ತಾ ಇರೋದು ನೋಡಿ, ತಾಳಿಕೋಟೆ ಬಿಜಾಪುರ ತಾಳಿಕೋಟೆ, K 28 F 2248, Talikote depot ಗಾಡಿ. ವಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ. ಮತ್ತು ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಮುದ್ದೇಬಿಹಾಳ ಬಿಜಾಪುರ ಇಚಲಕರಂಜಿ ಬಸ್ ನೋಡಿ. ವಯಾ ಅಥಣಿ, ಕಾಗವಾಡ, ಮಿರಜ್, ಮುದ್ದೇಬಿಹಾಳ ಡಿಪೋ ಗಾಡಿ. ನೋಡಿ, ಮುದ್ದೇಬಿಹಾಳ ಬಿಜಾಪುರ ಇಚಲಕರಂಜಿ, ವಯಾ ಬಸವನ ಬಾಗೇವಾಡಿ, ಮನಗುಳಿ, ಬಿಜಾಪುರ, ಅಥಣಿ, ಕಾಗವಾಡ, ಮಿರಜ್, ಇಚಲಕರಂಜಿ. K 28 F 2396, Muddebihal depot, Bijapur ವಿಭಾಗ, ಮುದ್ದೇಬಿಹಾಳ ಡಿಪೋ ಗಾಡಿ.